Hello friends, welcome back to our YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಂತ ಪ್ರತಿಯೊಬ್ಬರಿಗೂ thank you so much. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ನಮ್ಮ ಮನೇಲಿರೋ ಬೆಕ್ಕಿಗೆ ಸ್ನಾನ ಮಾಡಿಸಿ, ಅದಕ್ಕೆ ಬಟ್ಟೆ ಹೊಲಿಸಿ ಮೇಕಪ್ ಮಾಡಿದ್ದೀನಿ. ಅದು ಹೇಗೆ ಮಾಡಿದ್ದೀನಿ, ಯಪ್ಪಾ, ತುಂಬಾ ಕಷ್ಟ ಆಯಿತು ಈ ವ್ಲಾಗ್ ಮಾಡೋಕ್ಕೆ. ನೋಡಿ, ನೀವೇ ನೋಡಿ. ನಮ್ಮ ಅಕ್ಕನ ಹತ್ರ ಹಠ ಮಾಡಿ, ಬಲವಂತ ಮಾಡಿ ಬಟ್ಟೆ ಹೊಲ್ಸ್ಕೊಂಡೆ. ಫೈನಲಿ ಬಟ್ಟೆ ಕೂಡ ವೇಸ್ಟೇಜ್ ಕ್ಲಾತ್ಸಿಂದ ಬಟ್ಟೆ ಹೊಲ್ಸಿದ್ದೆ. ಫೈನಲಿ ಬಟ್ಟೆ ಕೂಡ ರೆಡಿ ಆಯಿತು. ನೀವೇ ನೋಡಿ ಹೇಗಿದೆ ಅಂತ. ಬಟ್ಟೆ ಚೆನ್ನಾಗಿ ಹೊಲ್ಕೊಟ್ಟಿದ್ರು, ನನಗಂತೂ ತುಂಬಾ ಇಷ್ಟ ಆಯಿತು. ಅದನ್ನ ಬೆಕ್ಕುಗೆ ವೇರ್ ಮಾಡಿದ್ರೆ ಹೆಂಗ್ ಕಾಣಿಸುತ್ತೆ ಅಂತ ನನಗಂತೂ ತುಂಬಾ ಎಕ್ಸೈಟ್ ಆಗಿದ್ದೆ ನಾನು. ಕೊನೆಗೂ ಅದನ್ನ ಕಷ್ಟಪಟ್ಟು ಹಾಕ್ದೆ. ಹಂಗೂ ಹೆಂಗೋ ಸರ್ಕಸ್ ಮಾಡಿ ಆ ಬೆಕ್ಕುಗೆ ಹಾಕ್ದ್ವಿ ಆ ಬಟ್ಟೆನ. ನೋಡಿ ಎಷ್ಟ್ ಚೆನ್ನಾಗಿ ಕಾಣ್ತಿದೆ, ಎಷ್ಟು ಕ್ಯೂಟ್ ಆಗಿ ಕಾಣ್ತಿದೆ. ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಆಮೇಲೆ ಅದು ಓಡೋಗ್ಬಿಡುತ್ತೆ, ಬಿದ್ದೋಯ್ತು. ತುಂಬಾ ಚೆನ್ನಾಗ್ ಕಾಣ್ತಿತ್ತು. ಆಮೇಲೆ ಹಾಕಿಸ್ಕೊಳ್ಳಲ್ಲ, ಆಮೇಲೆ ಓಡೊಂಟೋಗುತ್ತೆ. ಇದು ಈ ಬೆಕ್ಕಿನ ಕತೆ. ಆಮೇಲೆ ಇನ್ನೊಂದು ಬೆಕ್ಕಿಗೂ ನಾನು ಸ್ನಾನ ಮಾಡಿಸಿದ್ದೆ, ಅದು ಮುಂದೆ ಲಾಗಲ್ಲಿದೆ.
ಈಗ.
ಇನ್ನೊಂದು ಬೆಕ್ಕು ಇದು ಹುಲಿ. ಹುಲಿ ಅಂತ ಹೆಸರು ಕಟ್ಟಿದ್ದೀವಿ ನಾವು ಈ ಬೆಕ್ಕುಗೆ. ನನ್ನ ತಮ್ಮ ಸ್ನಾನ ಮಾಡಿಸ್ತಿದ್ದ. ನೋಡಿ ಹೇಗ್ ಸ್ನಾನ ಮಾಡಿಸ್ತಿದ್ದಾನೆ.
ಸಗಣಿ ತೆಗ್ತೀನಮ್ಮ.
ಅದು ಪರ್ಚ್ಬಿಡುತ್ತೆ ಅವನಿಗೆ ಪಾಪ. ಅವನು ಶಾಂಪೂ ಹಾಕಿ ಸ್ನಾನ ಮಾಡಿಸ್ತಿದ್ದಾನೆ. ಆ ಬೆಕ್ಕನ್ನಾದ್ರೂ ಮೇಂಟೈನ್ ಮಾಡ್ಬೋದು, ಈ ಬೆಕ್ಕನ್ನಂತೂ ಮೇಂಟೈನ್ ಮಾಡಕ್ಕಾಗಲ್ಲ.
ಈ ಮೂತಿ ಎಲ್ಲ ತೊಳಿಬಾರ್ದು ಜಾಸ್ತಿ.
ಯಾಕಂದ್ರೆ ಇದು ಕಚ್ಚಕ್ಕೆ ಬಂದ್ಬಿಡುತ್ತೆ. ನೋಡಿ, ಸ್ನಾನ ಮಾಡಿಸ್ತಿದ್ದಾನೆ. ಶಾಂಪೂ ಹಾಕಿ ಚೆನ್ನಾಗಿ ಸ್ನಾನ ಮಾಡಿಸ್ತಿದ್ದಾನೆ.
ಯಾವ ಪಾಟಿ ಕೊಳೆಯೋದೆ ನಾನು ಕೊಟ್ಟು ಸುತ್ತರಲ್ಲಿ. ನಮ್ಮ ಕರ್ಕಿ ನಿಂಗೆ ತೊಳಿಬಾರ್ದು, ಕ್ಲೀನಾಗಿ
ಅದ್ರ ಮೈಯೆಲ್ಲ ಒರೆಸಿ ಸ್ವಲ್ಪ ಹೊತ್ತು ಬಿಸಿಲು ಬಿಟ್ಟಿದ್ವಿ. ನೋಡಿ, ಬಿಸಿಲು ಕಾಯ್ತಾ ಇದೆ. ಆಮೇಲೆ ಒಂದು ಚಿಕ್ಕ ನಾಮ ಬೆಳೆದಿದ್ವಿ, ದೃಷ್ಟಿ ಬಟ್ಟೆ ಬೆಳೆದಿದ್ವಿ. ಆಮೇಲೆ ಫೈನಲಿ ಅದಕ್ಕೆ ಫೈನಲಿ ಅದಕ್ಕೆ ಬೈತಳೆ ಬಟ್ಟು, ಐಬ್ರೋ, ಆಮೇಲೆ ಬಳೆ, ಡಾಬು ಎಲ್ಲ ಹಾಕಿ ರೆಡಿ ಮಾಡಿದೀವಿ. ಸರ ಹಾಕಿದೀವಿ ನೋಡಿ. ಆಮೇಲೆ ಲಿಪ್ಸ್ಟಿಕ್ನ ಕಿವಿಗೊಂಚೂರು ಬಳ್ದಿದೀವಿ, ಮೂಗೊಂಚೂರು ಬಳ್ದಿದೀವಿ. ಫೈನಲಿ ಗೊಂಬೆ ರೆಡಿ ಆದ್ಲು ನೋಡಿ. ಹೇಗ್ ಕಾಣ್ತಿದ್ದಾಳೆ, ಬಳೆ ಡಾಬು ಹಾಕೊಂಡು ಹೆಂಗ್ ಕಾಣ್ತಿದ್ದಾಳೆ ನೋಡಿ. ಇದು ಮಿನಿ ವ್ಲಾಗ್ ಅಂತಾನೆ, ಮಿನಿ ವ್ಲಾಗ್ ಆಗಿರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಇರೇ ಇರೇ, ಬೈ ಡಾಬಾ ಹಾಕ್ಬಿಡ್ತೀನಿ, ಇರೇ ಹಂಗೆ ನೀನು.